ಗಳು ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಕಣ್ಣೂರು ಗ್ರಾಮದೊಳಗ ತಾಯಿ ಗಂಗಮ್ಮ ತಂದೆ ಚನ್ನ ಸಂಗಯ್ಯನ ಪುಣ್ಯ ಗರ್ಭದಿಂದ ಜನಿಸಿ ಬಂದ್ರು.
ಹೌದು. ಹಾ. ಹೌದು. ಬಂದ್ರಲ್ರಿಪ್ಪ.
ಮುಂದ ದೊಡ್ಡವನಾಗಿ ಆರು ವರ್ಷದ ಮ್ಯಾಗ ಸಾಲಿಗೆ ಹೋದಾಗ ಸಾಲಿ ಗುರುಗಳಿಗೆ ಕೇಳ್ತಾರೆ ಯಾರು ಕಣ್ಣೂರ ಸಿದ್ಧಲಿಂಗ ಶಿವಯೋಗಿಗಳು, ಸರ ಓಂ ಎಂಬ ಶಬ್ದದ ಅರ್ಥ ಏನು ಹೇಳ್ರಿ ಅಂತ ಕೇಳಿದ್ರು.
ಹಾ. ಏನ್ ಕೇಳ್ತಾರಿಪ್ಪ? ಓಂ ನಮ್ಮ ಶಬ್ದ ಏನ ಅರ್ಥ?
ಹಾ, ಓಂ ಎಂಬ ಶಬ್ದ, ಓಂ ಅಂತೇವಲ್ಲ, ಓಂ ಓಂ ಅಂದ್ರೆ ಇದ್ರ ಶಬ್ದದ ಅರ್ಥ ಏನಂತ ತಿಳ್ಕೊಳಕ್ಕಿರಂದ ಕಲಸು ಮಾಸ್ತರ್ ಕೇಳ್ತಾರೆ.
ಹೌದು. ಹಾ. ಹೌದು. ಹಾ. ಕೇಳ್ತಾರ.
ಅವಾಗ ಕಲಸು ಮಾಸ್ತರ್ ಅಂತ ಗೊತ್ತ ನೀವ?
ಏನಂತಾರಿಪ್ಪ?
ಏನೋ ಪುಣ್ಯಾತ್ಮ ಮ್ಯಾಗ ಆಕಾಶದಿಂದ ಇಳಿದಿ ಏನೇ ಅಂತ ಕೇಳಿದವ.
ಹಾ.
ಓಂ ಎಂಬ ಶಬ್ದದ ಅರ್ಥ ನನಗೆ ಗೊತ್ತಿಲ್ಲ, ಏನ್ ಹೇಳಿ, ನೀ ಏನ ಪರಮಾತ್ಮ ಅವತಾರದ ಏನಂತ ಕೇಳ್ದವ ಮಾಸ್ತರ್.
ಹೌದು. ಹಾ.
ಅವಾಗ ಕಲಿಸಿದ ಗುರುವಿಗೆ ಯಾರ ಸಿದ್ಧಲಿಂಗ ಶಿವಯೋಗಿಗಳು ಏನ್ ಮಾಡಿದ್ರಪ್ಪ ಅಂತಂದ್ರ ಓಂ ಎಂಬ ಶಬ್ದದ ಅರ್ಥ ಹೇಳಿಕೊಟ್ರು.
ಏನಂತಾರಿ? ಏನ ಮಾಡಿದಿರಿ? ಹೌದು.
ಅವಾಗ ಕಲಿಸಿದ ಗುರುಗಳು ಏನ್ ಮಾಡಿದ್ರಪ್ಪ ಅಂತಂದ್ರ ನಿನ್ನಂತ ಪುಣ್ಯವಂತ ಯಾರು ಇಲ್ಲ, ನಿನ್ನಂತ ವಿದ್ಯಾವಂತ ಯಾರು ಇಲ್ಲ, ನಾ ಏನು ಗುರು ಅಲ್ಲ, ನನಗೆ ನೀನ ಗುರು ಅಂತ ತಿಳ್ಕೊಂಡ್ ಪ್ರಣಾಮ ಮಾಡಿದ ಯಾರು ಗುರು ಸಿದ್ಧಲಿಂಗ ಶಿವಯೋಗಿಗಳಿಗೆ ಶಿಷ್ಯನಿಗೆ.
ಹೌದು. ಹೌದು. ಹಾ.
ಮುಂದೆ ಗುರುಗಳ ಪವಾಡ ನಡೀತಿ.
ಹಾ.
ಇಂಚಗೇರಿ ಮಠದಾಗ ಸಪ್ತಾಹ ನಡೆದಿತ್ತು.
ಹೌದು.
ಆ ಸಪ್ತಾಹ ನಡೆದಾಗ ಮಣ್ಣೂರು ಗ್ರಾಮದ ಭಕ್ತಿ ಏನ್ ಮಾಡಿದ್ನಪ್ಪ ಅಂತಂದ್ರ ಎತ್ತಿನ ಗಾಡಿ ಹುಡ್ಕೊಂಡು ಸಪ್ತಾಹಕ್ಕೆ ಹೊರಟಿದ್ದ.
ಏನ್ ಮಾಡಿದ್ದೀನ್ರಿಪ್ಪ? ಹಾ.
ಹದಿನಾಲ್ಕು ಅರ್ಧಾರಿ ದೂರ ಇತ್ತು.
ಹೌದು.
ಹದಿನಾಲ್ಕು ಅರ್ಧಾರಿ ದೂರ ಇತ್ತು ಕರೆ ಕಂಡಪಟ್ಟಿ ಎತ್ತುಗಳು ಬಿಳಜಾಲ ಬಾಟಿ ಮೇಯಿಸಿದ್ದ.
ಹಾ.
ಆ ಬಾಟಿ ಮೇಯ್ಸ್ಕಿರಂದ ಎತ್ತುಗಳು ಭಯಂಕರ ತಾಕತ್ತಿದ್ದು.
ಸಾಕಾತಿದ್ದು.
ಅಂತದ್ರೊಳಗ ಒಂದೇ ದಿವಸಕ್ಕೆ ಹದಿನಾಲ್ಕು ಅರ್ಧಾರ ಏಕು ಪ್ರಕಾರ ಎತ್ತಿನ ತಿರ್ಕೊಂಡು ಬಂದ. ಆ ಇಂಚಗೇರಿ ಮಠದಾಗ ಸಿದ್ಧಲಿಂಗೇಶ್ವರ ಮಠದ ಮುಂದೆ ಕೊಳ್ಳ ಹರಿದ್ರೊಳಗ ಎತ್ತ ಏನ್ ಮಾಡ್ತಪ್ಪ ಅಂದ್ರ ದಮ್ ಹತ್ತಿ ಎತ್ತ ಸತ್ತ ನೆಲಕ್ಕೆ ಬಿತ್ತು.
ಬಂದ. ಏನ್ ಮಾಡಿದ್ರಿಪ್ಪ? ದಮ್ಮ ಅತ್ಯಂತ ನೆಲಕ್ ಬಂದು ಸತ್ತು.
ನೆಲಕ್ಕೆ ಬಿದ್ದು ಸತ್ತಿತಿ.
ಹೌದು.
ಅವಾಗ ಎತ್ತಿನ ಮಾಲಕ ಏನಂತಾನ, ಭಗವಂತ ನಿನ್ನ ಜಾತ್ರೆ ಮಾಡ್ಬೇಕಂತ ತಿಳ್ಕೊಂಡ್ರ ಎತ್ತಿನ ಗಾಡಿ ಹುಡ್ಕೊಂಡ್ ಬಂದ್ಯಾ, ನಿನ್ನ ಜಾತ್ರೆ ಒಳಗೆ ನಾನು ಎತ್ತ ಸತ್ತಿತ್ತಲ್ಲ, ನನಗೆ ಯಾಕೆ ಹಿಂಗ್ಯಾಕೆ ಮಾಡಿದೆ ಭಗವಂತ, ನನ್ನ ಮ್ಯಾಗ ಯಾಕೆ ಹಿಂಗ್ಯಾಕೆ ಸಿಟ್ಟಾದೆ ತಿಳ್ಕೊಂಡ್ಕಿರಂದ ಆ ಭಗವಂತ ನನ್ನ ಸಿಕ್ಕ ಕಣ್ಣೀರ್ ಹಾಕ್ತಾನ.
ಹಾ. ಹೌದು. ಹಾ.
ಅವಾಗ ಕುಡಿತಕ್ಕಂಥ ಜನರು ಏನಂತಪ್ಪ ಅಂತಂದ್ರ ಏನು ತಪ್ಪು ಮಾಡಿರ್ಬೇಕು, ಹಿಂಗ್ಯಾಕಂತ ಅವಾಗ ಪಾಪ ಬಡ್ರೈತಾಗ ಎತ್ತು ಹೋಯ್ತು, ಎತ್ತು ಆದ್ರೆ ಎದೆ ಹೋಯ್ದಂಗ ಹಿಂಗ್ಯಾಕಾಯ್ತು ತಿಳ್ಕೊಂಡು ಎಲ್ಲಾರು ಗುಂಪು ಕುಡ್ಕೊಂಡು ವಿಚಾರ ಮಾಡುವ ಹೊತ್ನ್ಯಾಗ ಸಿದ್ಧಲಿಂಗ ಶಿವಗಳು ಮಠದಾಗಿದ್ದ ಅವಸರ ಮಾಡಿ ಬಂದ್ರೆ ಯಾಕೆ ಅಲ್ಯಾಕೆ ಜನ ಕೂಡ್ಯಾರ ಅಂತೇಳಿ ಇಲ್ಲಿ ಬಂದು ನೋಡ್ತಾರ ಎತ್ತರ ಸತ್ತು ನೆಲಕ್ಕೆ ಬಿದ್ದದ.
ಏನಂತಾರಿಪ್ಪ? ಹೌದು. ಏನಂತಾರಿಪ್ಪ? ಹೌದು. ಹಾ.
ಅವಾಗ ಬ ಯಾರು ಸಿದ್ಧಲಿಂಗ ಶಿವಗಳು ಏನ್ ಮಾಡಿದ್ರಪ್ಪ ಅಂತಂದ್ರ ಆ ಸತ್ತಂತ ಎತ್ತಿನ ಮ್ಯಾಗ ಹಸ್ತ ಇಟ್ರು.
ಏನ್ ಮಾಡಿದ್ರಿಪ್ಪ? ಹೌದು.
ಹಸ್ತ ಇಟ್ಟ ಕರ್ನ ಹೇಳ ಬಸವಣ್ಣ ಯಾಕೆ ಮಣಗಿದಿ, ನೀ ಹೆಂಗ ಮಣಗಿದಪ್ಪ ಅಂದ್ರೆ ರೈತ ಹೆಂಗ ಉದ್ಧಾರ ಆಗ್ಬೇಕಂತಂದ್ರು.
ಹಾ. ಆಗ್ಬೇಕು.
ಹಿಂಗಂದಾಗ ಚಟ್ನ ಬಿದ್ದಂತ ಎತ್ ಎದ್ ನಿಂತದ ಪುಣ್ಯಾತ್ಮರೇ.
ಹೌದು.
ಅದಕ್ಕ ಮಹಾತ್ಮರ ಪವಾಡ ಹೆಂಗದ ಮಾಸ್ತರ?
ಹೆಂಗದ? ಹಾ.
ಏನಂದ್ರಲ್ಲ ನೀವು ಸರ, ನಾ ಹೊಕ್ಕಿನ್ರಿ, ಪಗಾರ ತರ್ಲಿಕ್ಕೆ ಹೇತಿ ನನ್ನ ಮನೆಗೆ ಇಟ್ಕೊಂಡ್ರೆ ಹೊರಗೆ ಹಾಕ್ತಾಳ.
ಹೌದು. ಅಂದೇವಲ್ ಅಂದೇವಲ್ರಿ. ಹೌದು. ಹಾಕ್ತಾಳಲ್ರಿ.
ಆ ಭಗವಂತ ನಿನ್ನ ಮ್ಯಾಲೆ ಆಶೀರ್ವಾದ, ಭಗವಂತನ ಆಶೀರ್ವಾದ ನಿನ್ನ ಮ್ಯಾಲೆ ಇತ್ತಪ್ಪ ಅಂತಂದ್ರ ಸತ್ತ ಎತ್ತ ಬದುಕಿಸೇನಪ್ಪ ಅಂತಂದ್ರೆ ನಿನ್ನ ಪಗಾರ ಕೊಡುವಲ್ಲ ಅವ.
ಇತ್ತಪ್ಪ ಅಂದ್ರ ಕೊಡ್ತಾರ.
ಅದಕ್ಕೆ ಭಕ್ತಿ ಇಟ್ಟು ದುಡಿ ಭಗವಂತನ ಮ್ಯಾಗ ನಿನ್ನ ಪಗಾರ ಸಿಕ್ಕ ಸಿಗುತ್ತದ.
ಹೌದು. ಡಬಲ್ ಪಗಾರ ಸಿಗ್ತಾರ ನನಗೆ. ಹೌದು. ಹಲ್ ಹಲೋ.